ನಮಸ್ಕಾರ. ಮೇ ತಿಂಗಳ ರಣಬಿಸಿಲು, ತಡೆಯಲು ಅಸಾಧ್ಯವಾದ ಸೆಕೆಯಲ್ಲಿ ಕಾವೇರಮ್ಮ ಅಂಗಳದಲ್ಲಿ ಸಂಡಿಗೆ ಬಾಲಕಗಳನ್ನು ಒಣಗಲು ಹಾಕಿಕೊಂಡಿದ್ದರು. ನಮ್ಮ ಕೊಡಗಿನಲ್ಲಿಯೇ ಇಂಥ ಬಿಸಿಲಾದರೆ ಮಂಗಳೂರು ಕಡೆ ಹೋಗಲೇ ಸಾಧ್ಯವಿಲ್ಲ, ಸುಟ್ಟು ಹೋದಿತ್ತೆಂದು ಪೂರ್ತಿ ಯೋಚಿಸುತ್ತಾ ಸಂಡಿಗೆಯನ್ನು ಮಗುಚಿ ಹಾಕಿಕೊಂಡಿರುವಾಗ ಗಂಡ ಭೂಪಯ್ಯನವರು ಸ್ಕೂಟರ್ನಲ್ಲಿ ಬಂದು ಶೆಡ್ನಲ್ಲಿ ಸ್ಕೂಟರ್ ಪಾರ್ಕ್ ಮಾಡಿ ಕೈಕಾಲು ತೊಳೆಯಲು ಹೋದರು. ಈ ಉರಿ ಬಿಸಿಲಿನಲ್ಲಿ ಎಂಥವನು ಕೈಕಾಲಿಗೆ ನೀರು ಹಾಕಬೇಕೆ? ಸ್ನಾನ ಮಾಡಿದ ಹಾಗೆ ಮೈಯಿಂದ ಬೆವರು ಸುರಿಯುತ್ತದೆ. ಕೈಕಾಲು ತೊಳೆದು ಬಂದ ಗಂಡ ಫ್ಯಾನ್ನ ಸ್ವಿಚ್ ಹಾಕಿ ಸೋಫಾದಲ್ಲಿ ಉಸ್ಸಪ್ಪ ಅಂತ ಮೈ ಚೆಲ್ಲಿದರು. ಅಷ್ಟೊತ್ತಿಗೆ ಕಾವೇರಮ್ಮ ಲಿಂಬೆಹಣ್ಣಿನ ಜ್ಯೂಸ್ ತಂದುಕೊಟ್ರು. ಅದನ್ನು ಒಂದೇ ಉಸಿರಿಗೆ ಗಟಗಟಾನೆ ಕುಡಿದು ಟವಲ್ನಿಂದ ಮೈ ಹೊಸ ಬೆವರು ಒರೆಸಿಕೊಂಡರು. ನಿಮಗೆ ಯಾಕೆ ಬೇಕು ರಾಜಕೀಯ? ಯಾರೊಟ್ಟಿಗೆ ಸುತ್ತಿಕೊಂಡು ಇರುವುದು ಬಿಟ್ಟು ಮನೆಯಲ್ಲಿ ತೋಟ ಅಡಿಕೆ ನೋಡಿಕೊಂಡು ತೆಪ್ಪಾಗಿ ಇರ್ಬೋದಲ್ಲ. ನೋಡು ಕಾವೇರಿ, ನನಗೆ ಮನೆಯಲ್ಲಿ ಇರಲು ಆಗುವುದಿಲ್ಲ, ಏನಾದರೂ ಸಮಾಜ ಸೇವೆ ಮಾಡುವ ಅಂತ. ನಿಮಗೆ ನನ್ನ ಮದುವೆ ಆದಾಗಿನಿಂದ ಬಿಡುವೆಂಬುದೇ ನಾ ಕಾಣೆ. ನಿವೃತ್ತಿಗೆ ಮೊದಲು ಆಫೀಸ್ ಕೆಲಸಗಳಾಯಿತು, ಎಲ್ಲ ನೀವೇ ತಲೆ ಮೇಲೆ ಹೊತ್ತುಕೊಂಡವರಂತೆ ಪಾಡು ಪಡ್ತಿದ್ರಿ. ಈಗ ಈ ಸುಟ್ಟ ರಾಜಕೀಯ. ನಿನಗೆ ಮನಸ್ಸೇ ಇಲ್ಲವೆಂದರೆ ನನಗೆ ಯಾವುದೇ ಬೇಡ, ಮನೆಯಲ್ಲೇ ಬಿದ್ದುಕೊಂಡಿರ್ತೀನಿ. ನಾನು ಹಾಗೆ ಹೇಳಿದ್ದಲ್ಲ, ನಿಮಗೆ ಈ ಪ್ರಾಯದಲ್ಲಿ ಸ್ವಲ್ಪ ವಿಶ್ರಾಂತಿ ಬೇಕು. ಈ ಬಿಸಿಲು ಮಳೆಗೆ ಯಾರದ್ದೋ ಕೆಲಸಕ್ಕೆ ಹೊತ್ತು ಹೊತ್ತಿಗೆ ಊಟ ತಿಂಡಿ ಇಲ್ಲದೆ ಸುತ್ತಾಡಿಕೊಂಡಿದ್ರೆ ನಿಮ್ಮ ಆರೋಗ್ಯದ ಗತಿಯೇನು? ನಿಮಗೆ ಈ ಸಮಾಜ ಸೇವೆಯಲ್ಲಿ ಸಂತೋಷ ಉಂಟಾ ಅಂತಾದರೆ ನನಗೂ ಅಡ್ಡಿ ಇಲ್ಲಪ್ಪ. ಹಾಂ, ಅದೆಲ್ಲ ಇರಲಿ, ಮಗ ಜಗ್ಗಂದು ಫೋನ್ ಬಂದಿದೆ ಎಂದೇ ಎಲ್ಲ ಏನು ವಿಶೇಷ? ಮೊಮ್ಮಗ ಹೇಗಿದ್ದಾನಂತೆ? ಸದ್ಯ ಊರಿಗೆ ಬರ್ತಾರಾ? ಊರಿಗೆ ಒಮ್ಮೆ ಬಂದು ಹೋಗಿ ಬಾರದೆ ವರ್ಷವಾಯ್ತಲ್ಲ, ಮಗುವನ್ನು ನೋಡುವ ಆಸೆಯಾಗಿದೆ ಅಂತ ನಾನು ಹೇಳಿದೆ. ಅದಕ್ಕೆ ಅವನು ನನಗೆ ಈಗ ರಜೆಯೇ ಸಿಗುವುದಿಲ್ಲ, ಸರಳ ಒಬ್ಬಳಿಗೆ ಅಷ್ಟು ದೂರ ಮಗುವನ್ನು ಕರೆದುಕೊಂಡು ಬರಲು ಕಷ್ಟ, ನೀವೇ ಬಂದು ಹೋಗಿ ಅಂತ ಹೇಳಿದ. ಈಗ ಏನು ಮಾಡೋದು? ನನಗಂತೂ ಈ ಚುನಾವಣೆ ಕಳೆಯುವವರೆಗೆ ಒಂದು ಚೂರು ಬಿಡುವಿಲ್ಲ. ನೀನೊಮ್ಮೆ ಹೋಗಿ ಬರುವುದಿದ್ರೆ ಹೋಗಿ ಬಾ ಎಂದು ಭೂಪಯ್ಯನವರು ಹೇಳಿದರು. ಅಂದ ಹಾಗೆ ಹೇಳಲು ಮರೆತೆ, ನಮ್ಮ ಈರಪ್ಪ ಮಾವ ಮರಗೋಡಿನವರು ನಿಮಗೆ ಗೊತ್ತಿದೆಯಲ್ಲ, ಅವರು ಮೊನ್ನೆ ಮಡಿಕೇರಿಯಲ್ಲಿ ಸಿಕ್ಕಿದ್ರು. ಅವರ ಗುರುತೇ ಸಿಗದ ಹಾಗೆ ಆಗಿದ್ದಾರೆ. ಅವರ ಮಗ ಒಬ್ಬ ಅಮೆರಿಕದಲ್ಲಿ, ಮಗಳು ಆಸ್ಟ್ರೇಲಿಯಾದಲ್ಲಿ. ಒಬ್ಬರು ಬಂದು ತಂದೆಯನ್ನು ನೋಡಿಕೊಂಡು ಹೋಗುವುದು ಹೇಗೋ ಇಲ್ವಲ್ಲ, ಫೋನ್ ಸಹ ಮಾಡೋದಿಲ್ವಂತೆ. ಇವರು ಈಗ ಹರೆ ಹುಚ್ಚನ ಹಾಗೆ ಆಗಿದ್ದಾರೆ. ಇದ್ದ ಕಾಫಿ ತೋಟವನ್ನು ಮಾರಿ ಕುಶಾಲನಗರದಲ್ಲಿ ಹೊಸದಾಗಿ ಆದ ವೃದ್ಧಾಶ್ರಮಕ್ಕೆ ಸೇರುವುದೆಂದು ಮಾಡಿದ್ದೇನೆಂದು ಹೇಳಿದ್ದಾರೆ. ಅಯ್ಯೋ ಮನುಷ್ಯನ ಅವಸ್ಥೆ! ಅಂದಾಗೆ ನಮಗೂ ಎರಡು ಸೀಟ್ ಈಗಲೇ ಬುಕ್ ಮಾಡುವುದಾ ಹೇಗೆ ಎಂದು ಕಾವೇರಮ್ಮನವರನ್ನು ಕೆಣಕಿದರು ಭೂಪಯ್ಯ. ಗಂಡನ ಮಾತು ಕೇಳಿ ಕಾವೇರಮ್ಮನ ಕಣ್ಣಿನಿಂದ ಕಾವೇರಿ ಹರಿಯದಿದ್ದದೇ ಪುಣ್ಯ. ನಿಮಗೇನು ಹುಚ್ಚ? ಎಂಥ ಮಾತಾಡ್ತಿದ್ದೀರಿ? ಈ ಈರಪ್ಪನ ಮಾವನ ಮಕ್ಕಳ ಹಾಗೇನೋ ನಮ್ಮ ಜಗ್ಗ, ಅವನು ಎಂದೂ ನಮ್ಮನ್ನು ಬಿಟ್ಟು ಹಾಕಲಾರ ಎಂದು ಹೇಳಿಕೊಂಡು ಊಟಕ್ಕೆ ರೆಡಿ ಮಾಡಲು ಒಳಗೆ ಹೋದರು ಕಾವೇರಮ್ಮ.
ಕಾವೇರಮ್ಮನಿಗೆ ಈಗ ಬ್ಯಾಂಗ್ಳೂರಿಗೆ ಮಗನ ಮನೆಗೆ ಹೊರಡುವ ಸಂಭ್ರಮ. ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ, ಬಾಳಕಗಳಲ್ಲದೆ ಕಾಫಿ ಪುಡಿ, ಸಾಂಬಾರು ಪುಡಿಗಳನ್ನೆಲ್ಲ ಪ್ಯಾಕ್ ಮಾಡುವ ಕೆಲಸ. ಬಾಳೆಕಾಯಿ, ಸೀಬೆಕಾಯಿ, ಬಟರ್ ಫ್ರೂಟ್, ಸಪೋಟ ಅಂತ ಇದ್ದ ಎಲ್ಲ ಹಣ್ಣುಗಳು. ಇನ್ನು ಮುದ್ದು ಮೊಮ್ಮಗನಿಗೆ ಹೊಸ ಬಟ್ಟೆ ಬೇರೆ. ಹೀಗೆ ಎಲ್ಲ ಸಾಮಾನುಗಳನ್ನು ಕಟ್ಟು ಕಟ್ಟುವಾಗ ಮನಸ್ಸಿನಲ್ಲಿ ಏನೋ ಯೋಚನೆಗಳು. ಈ ಮಕ್ಕಳನ್ನು ಹೆಚ್ಚು ಓದಿಸಬಾರ್ದು, ಅವರು ಓದಿ ಆ ಕಂಪನಿಯಲ್ಲಿ ಸಂಬಳ ಹೆಚ್ಚು, ಈ ಕಂಪನಿಯಲ್ಲಿ ಸಂಬಳ ಜಾಸ್ತಿ ಎಂದು ಅಮೆರಿಕ, ಸಿಂಗಾಪುರ್ ಅಂತ ದೇಶ ಬಿಟ್ಟು ಹಾರ್ತಾರೆ. ಊರಲ್ಲಿ ಇರುವ ಮೋದಿ ತಂದೆ ತಾಯಿ ಕಡೆಗಾಲದಲ್ಲಿ ಯಾರೂ ಇಲ್ಲದೆ ನರಕ ಬರ್ತಾರೆ. ಇದ್ದುದನ್ನು ಬೇಯಿಸಿ ಹಾಕ್ಲಿಕ್ಕೂ ಜನ ಇರುವುದಿಲ್ಲ. ಕಾಯಿಲೆ ಕಸಲೆ ಬಂದರೆ ದೇವರೇ ಗತಿ ಮತ್ತು ವೃದ್ಧಾಶ್ರಮ, ಮನೆ ಮಸನ. ಕೆಲವು ಮಕ್ಕಳು ತಾವಿದ್ದಲ್ಲಿಗೆ ತಂದೆ ತಾಯಿಗಳನ್ನು ಕರೆಸಿಕೊಳ್ಳುತ್ತಾರೆ. ಇನ್ನು ಕೆಲವರಿಗೆ ಹೆತ್ತವರ ನೆನಪೇ ಇರುವುದಿಲ್ಲ. ಮಕ್ಕಳು ಕರೆಯುವಾಗ ಅವರಿದ್ದಲ್ಲಿಗೆ ಯಾವ ದೇಶವಾಗಿರಲಿ ಹೋಗಬೇಕು. ಮಕ್ಕಳ ಶ್ರೇಯಸ್ಸೇ ಹೆತ್ತವರಿಗೆ ಬೇಕಾದುದು ತಾನೇ. ನಮ್ಮ ದೊಡ್ಡವರು ಒಬ್ಬರು ಅಮೆರಿಕಕ್ಕೆ ಮಕ್ಕಳ ಹತ್ತಿರ ಹೋದವರು ಆರು ಆರು ತಿಂಗಳಲ್ಲಿ ವಾಪಸ್ ಬಂದರು. ಅಲ್ಲಿ ನನಗೆ ಇಡಿಸುವುದೇ ಇಲ್ಲ. ಅಲ್ಲಿನ ಜನ ಯಾರೋ, ಭಾಷೆ ಎಂಥದೋ, ಊಟ ತಿಂಡಿ ಏನೇನೋ ಎಂದು ನಮ್ಮೂರಲ್ಲಿ ಒಂಟಿಯಾದರೂ ಇರಬಲ್ಲೆ, ಹೇಗಾದರೂ ಆದೀತೆಂದು ಬಂದೇ ಬಿಟ್ಟರು. ಊರಿಗೆ ಬಂದ ಒಂಟಿ ಹೆಂಗಸನ್ನು ಯಾರು ಮೂಸ್ತಾರೆ? ಕೈಯಲ್ಲಿ ಹಣ ಇರುವವರಿಗೆ ನಾನಿದ್ದೀನಿ, ಹಾಗೆ ಮಾಡುವ ಹೀಗೆ ಮಾಡುವ ಎಂದು ಅಜ್ಜಿಯ ಕಿವಿ ನೆಟ್ಟಗೆ ಮಾಡಿಸಿ ಮತ್ತೆ ಬೀದಿಗೆ ನೂಕಿದರು. ಎಷ್ಟಾದರೂ ವಯಸ್ಸಾದ ಮೇಲೆ ಮಕ್ಕಳೊಟ್ಟಿಗೆ ಹೊಂದಿಕೊಳ್ಬೇಕು. ನಮ್ಮ ಆಸೆ ಆಕಾಂಕ್ಷೆಗಳನ್ನು ಬದಿಗೊತ್ತಿ ಮಕ್ಕಳ ಏಳಿಗೆ ಮುಖ್ಯವೆಂದು ಕಾಲಕ್ಕೆ ಸರಿಯಾಗಿ ಕೋಲ ಕಟ್ಟಬೇಕು. ಆಯಿತು, ಅಮ್ಮನವರ ಪ್ಯಾಕೇಜ್ ಅಂತ ಗಂಡ ಕೇಳುವಾಗ ಕಾವೇರಮ್ಮ ಈ ಲೋಕಕ್ಕೆ ಬಂದದು. ನಿನಗೆ ಸ್ಪೆಷಲ್ ಬಸ್ ಬುಕ್ ಮಾಡಬೇಕಂತ ಕಾಣ್ತದೆ, ಅಷ್ಟು ಲಗೇಜ್ಗಳಿವೆ. ಹೋದವಳು ಅಲ್ಲೇ ಪರ್ಮನೆಂಟಾಗಿ ಮಗನ ಮನೆಯಲ್ಲಿ ಜಂಡ ಹೊರುವ ಯೋಚನೆಯೇ ಹೇಗೆ ಅಂತ ಗಂಡ ತಮಾಷೆ ಮಾಡಿದರೂ ಈಕೆಗೆ ಗೊತ್ತೇ ಆಗಲಿಲ್ಲ. ಅಲ್ಲ, ಈ ಬಾರಿ ನೀನು ಒಬ್ಬಳಾದರೂ ಬಂದೇ ಬರಬೇಕೆಂದು ಮಗ ಒತ್ತಾಯ ಮಾಡಿದ್ದು ಯಾಕೆ? ಒಂದು ಅಂದಾಜೇ ಆಗುವುದಿಲ್ಲ. ಅಮ್ಮ ನನಗೆ ಕೆಲಸ ಸಿಕ್ಕಿದ ಕೂಡಲೇ ನನ್ನ ಮೊದಲ ಸಂಬಳದಲ್ಲಿ ನಿಮಗೆ ಜೋಮಾಲೆ ಮಾಡಿಸಿಕೊಡ್ತೇನೆಂದು ಹೇಳಿದ್ದ. ಬಹುಶಃ ಅಮ್ಮನಿಗೆ ಈ ಬಾರಿ ಅದನ್ನು ಮಾಡಿಸಿ ಕೊಡಲೇಬೇಕೆಂದು ಒತ್ತಾಯ ಮಾಡಿ ಬರ ಹೇಳಿದು ಇರಬೇಕು. ಪಾಪ, ಓದು ಮುಗಿದ ಕೂಡಲೇ ಕೆಲಸ ಸಿಕ್ಕಿದ್ರೂ ಬ್ಯಾಂಕಿನಲ್ಲಿ ಓದಲು ಮಾಡಿದ ಸಾಲ ಇತ್ತಲ್ಲ, ಅದನ್ನು ಕಟ್ಟಲಿಕ್ಕೆ ಆಯಿತು. ಮತ್ತು ನಾವೇ ಅವನನ್ನು ಒತ್ತಾಯ ಮಾಡಿ ಮದುವೆ ಮಾಡಿಸಿದೆವು. ಸಂಸಾರ ಸಾಗರಕ್ಕೆ ಧುಮುಕಿದ ವರ್ಷ ಆಗಬೇಕಾದ್ರೆ ಮಗು ಆಯಿತು. ಮತ್ತು ಹೇಗೆ ಅವನು ಜೋಮಾಲೆ ಮಾಡಿಸುವುದು? ಹೌದು, ಕಾವೇರಮ್ಮನಿಗೆ ಈ ಜೋಮಾಲೆ ಎಂದರೆ ಎಲ್ಲಿಲ್ಲದ ಪ್ರೀತಿ. ತಂದೆ ಮನೆಯಲ್ಲಿ ಮಮತೆಯಿಂದ ಮಾಡಿಸಿಕೊಟ್ಟ ಒಡವೆ ಅದು.
ತೆಳ್ಳಗೆ ಬೆಳ್ಳಗೆ ದುಂಡು ಮುಖದ ಮುಗುಳು ನಗುವಿನ ಕಾವೇರಮ್ಮನಿಗೆ ಜೋಮಾಲೆ ಹಾಕುವಾಗ ದೊಡ್ಡ ರಂಬೆಯಾಗಿ ಕಾಣ್ತಿದ್ಲು. ಅದನ್ನು ಹಾಕಿಕೊಂಡು ಯಾರದ್ದಾದರೂ ಮದುವೆಗೋ ಎಂಗೇಜ್ಮೆಂಟಿಗೋ ಹೋದರೆ ಜನರೆಲ್ಲ ತಿರುಗಿ ತಿರುಗಿ ಕಾವೇರಮ್ಮನನ್ನು ನೋಡ್ತಿದ್ರು. ಹೆಂಗಸರಂತೂ ಬಂದು ಮುಟ್ಟಿ ಮುಟ್ಟಿ ನೋಡಿ ತುಂಬ ಚೆನ್ನಾಗಿದೆ ಎನ್ನುವಾಗ ಕಾವೇರಮ್ಮನ ತಲೆಯಲ್ಲಿ ಎರಡು ಕೋಡು ಮೂಡ್ತಿತ್ತು, ಒಂದು ಗತ್ತು ಬರ್ತಿತ್ತು. ಹತ್ತು ಪವನಿನ ಜೋಮಾಲೆ ಏನು ಕಡಿಮೆ, ಅದನ್ನು ಎಲ್ಲಿ ಮಾಡಿದ್ದು, ಎಷ್ಟಾಯಿತು ಎಂದೆಲ್ಲ ಕೇಳುವಾಗ ಖುಷಿಯೇ ಖುಷಿ. ಹತ್ತಿರದ ಬಂಧುಗಳ ಮದುವೆಯಲ್ಲಿ ಮದುಮಗಳಿಗೆ ಹಾಕಲು ಕೊಡ್ತಿದ್ರು ಕಾವೇರಮ್ಮ. ಕೆಲವು ಸಲ ಆ ಒಡವೆ ಆಪತ್ತಿಗೂ ಆಗ್ತಿತ್ತು. ಮನೆ ಕಟ್ಟಿಸುವಾಗ, ಭೂಪಯ್ಯನವರ ಹಾರ್ಟ್ ಆಪರೇಷನ್ ಆಗುವಾಗ, ನಾದಿನಿಯ ಮದುವೆಯ ಸಂದರ್ಭ, ಹೀಗೆ ಆಪತ್ಕಾಲದಲ್ಲಿ ಜೋಮಾಲೆಯನ್ನು ಅಡವಿಟ್ಟು ಸಾಲ ತಂದದ್ದೂ ಇದೆ. ಆಪತ್ತಿಗೆ ಆಗದ ಒಡವೆ ಇದ್ದೇನು ಪ್ರಯೋಜನ ಎಂದು ಕಾವೇರಮ್ಮ ಹಿಂದೆ ಮುಂದೆ ನೋಡದೆ ಕೊಡ್ತಿದ್ರು. ಕೊನೆಗೆ ಜಗ್ಗನ ಇಂಜಿನಿಯರಿಂಗ್ ಮಾಡಿಸಲು ಹಣ ಹೊಂದಿಸಲು ಏನೇನೋ ಪ್ರಯತ್ನ ಮಾಡಿದರೂ ಆಗದೆ ಜೋಮಾಲೆಯನ್ನು ಮಾರಬೇಕಾಗಿಯೇ ಬಂತು. ಇದ್ದ ಒಬ್ಬ ಮಗನನ್ನು ಇಂಜಿನಿಯರ್ ಮಾಡಿಸಬೇಕೆಂದು ತಂದೆ ತಾಯಿ ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಅಂತೂ ಇಂತೂ ಓದಿ ಆದ ಕೂಡಲೇ ದೊಡ್ಡ ಕಂಪನಿಯಲ್ಲಿ ಒಳ್ಳೆ ಸಂಬಳದ ಕೆಲಸವೂ ಸಿಕ್ಕಿತ್ತು. ಆಗ ನಮ್ಮ ಶ್ರಮ ಸಾರ್ಥಕ ಆಯಿತು ಎಂದು ಅಂದುಕೊಂಡರು. ಮುಂಜಾನೆ ಐದು ಗಂಟೆಗೆ ಮೆಜೆಸ್ಟಿಕ್ನಲ್ಲಿ ಬಸ್ ಇಳಿಯುವಾಗ ಮಗ ಜಗ್ಗ ಕಾರು ತಂದು ರೆಡಿ. ಅಲ್ಲಿಂದ ಮಗನ ಮನೆ ವಿದ್ಯಾರಣ್ಯಪುರಕ್ಕೆ ಕಾರು ಪ್ರಯಾಣ ಅರ್ಧ ಗಂಟೆಯೂ ಇಲ್ಲ, ಮನೆ ಬಂದೇ ಬಿಟ್ಟಿತು. ಸೊಸೆಯು ಹೆರಿಗೆಯಾಗಿ ಬಾಣಂತನ ಮುಗಿಸಿ ಎರಡೇ ತಿಂಗಳಲ್ಲಿ ಬ್ಯಾಂಗ್ಳೂರಿಗೆ ಹೊರಡುವಾಗ ಮಗು ಅನಗ ಬೆನ್ನೆ ಮುದ್ದೆ. ಈಗ ಅವನಿಗೆ ವರ್ಷ ಆಗ್ತಾ ಬಂತು. ಈಗಾಗಲೇ ತುಂಬ ತುಂಟ ಅಂದರೆ ತುಂಟ, ಪುಂಡು ಪೋಖ್ರಿ. ಅಜ್ಜಿಯನ್ನು ನೋಡಿ ಪ್ರಾರಂಭದಲ್ಲಿ ಅಮ್ಮನ ಸೆರಗಿನ ಹಿಂದೆ ಅವಿತರು ಮತ್ತೆ ಮೆಲ್ಲ ಮೆಲ್ಲಗೆ ಹತ್ತಿರ ಬಂದು ಹೊಂದಿಕೊಂಡು ಕಂಡು ಸೊಸೆಗೆ ಸಮಾಧಾನ. ಬ್ಯಾಂಗ್ಳೂರಲ್ಲಿ ಅಪಾರ್ಟ್ಮೆಂಟ್ ಮಗನ ಫ್ಲ್ಯಾಟ್ ನೋಡಿ ಕಾವೇರಮ್ಮನಿಗೆ ಉಸ್ಸಪ್ಪ ಅಂತ ಉಸಿರು ಬಿಡುವ ಹಾಗೆ ಆಯಿತು. ಮಗ ಬೆಳಿಗ್ಗೆ ಎಂಟು ಗಂಟೆಗೆ ಆಫೀಸ್ಗೆ ಹೋದರೆ ಬರುವುದು ರಾತ್ರಿ ಎಂಟೂವರೆ ಒಂಬತ್ತು ಗಂಟೆಗೆ. ಕೆಲವೊಮ್ಮೆ ತುಂಬ ಕೆಲಸ ಎಂದು ಆರು ಗಂಟೆಗೆ ತಿನ್ನದೆ ಕುಡಿಯದೆ ಹೋಗುವುದೂ ಉಂಟು. ರಾತ್ರಿ ಮರಳುವಾಗ ಅವನ ಮುಖ ನೋಡಲು ಸಾಧ್ಯವಿಲ್ಲ. ಬಳಲಿ ಬಸವಳಿದು ಸುಟ್ಟ ಬದನೆಕಾಯಿ ಅಂತ ಆಗಿರ್ತದೆ. ಬಂದು ಕೈಕಾಲು ತೊಳೆದು ಸೋಫಾದಲ್ಲಿ ಕುಳಿತುಕೊಂಡು ಮಗುವನ್ನು ಕೊಂಡಾಟ ಮಾಡಿಕೊಂಡಿರುವಾಗ ಅವನಲ್ಲಿ ಮಾತನಾಡಲು ಮನಸ್ಸು ಬರದು. ಒಮ್ಮೊಮ್ಮೆ ಬಂದು ಅರೆಗಳಿಗೆಗೆ ಟಿ ವಿ ನೋಡಿದರೂ ಆಯಿತು. ವಾರದಲ್ಲಿ ಎರಡು ದಿನ ರಜೇನುಂಟು. ಅಂದು ಅವನಿಗೆ ಬಿಡುವೆಂಬುದೇ ಇಲ್ಲ. ಬ್ಯಾಂಗ್ಳೂರಿನವರಿಗೆ ರಜಾ ದಿನಗಳಲ್ಲಿ ಬೆಳಗಾಗುವುದೇ ಹತ್ತು ಗಂಟೆಗೆ. ಕಾಫಿ ಗೀಫಿ ಕುಡಿದು ಪೇಪರ್ ನೋಡಲು ಕುಳಿತಿರುವಾಗಲೇ ಫೋನ್ ಬರಲು ಪ್ರಾರಂಭವಾಗುತ್ತೆ. ಅವನ ಸ್ನೇಹಿತರ, ಆಫೀಸ್ನವರ ಫೋನ್, ಮತ್ತೆ ಕೆಲವು ಯಾರ್ಯಾರದೋ ಮನೆಗಳಲ್ಲಿ ಕಾರ್ಯಕ್ರಮ, ಮದುವೆ, ಗೃಹ ಪ್ರವೇಶ, ಬರ್ತ್ಡೇ, ಪೂಜೆ, ಹೀಗೆ. ರಜೆಯಲ್ಲೂ ಆರಾಮದಲ್ಲಿ ಕುಳಿತು ಮಗನಲ್ಲಿ ಮಾತನಾಡುವಂತಿಲ್ಲ. ಇನ್ನು ಸೊಸೆಗೆ ಮಾತು ಕಡಿಮೆ. ಮನೆಯಲ್ಲಿದ್ದರೂ ಎಷ್ಟು ಬೇಕೋ ಅಷ್ಟೇ ಮಾತು. ಅಡುಗೆ ಕೆಲಸಕ್ಕೆ ಸಹಾಯ ಮಾಡುವುದು ಅವಳಿಗೆ ಇಷ್ಟವಿಲ್ಲವೆಂದು ಸ್ವಲ್ಪ ದಿವಸಗಳಲ್ಲಿ ಗೊತ್ತಾಯಿತು. ಸೊಸೆ ಎಂ ಎಸ್ ಸಿ ಒಳ್ಳೆಯ ಕೆಲಸದಲ್ಲೂ ಇದ್ದಾಳೆ. ಹೆರಿಗೆ ರಜೆ ಮಾಡಿದವಳು ಇನ್ನೂ ಕೆಲಸಕ್ಕೆ ಸೇರಿಲ್ಲ. ಮೊಮ್ಮಗನೊಂದಿಗೆ ಆಡುವುದಕ್ಕೆ ಕರೆದುಕೊಳ್ಳುವುದಕ್ಕೆ ಯಾವ ತಕರಾರು ಇಲ್ಲ. ತರಕಾರಿ ತರಲೇ, ಇನ್ನೇನಾದರೂ ಸಣ್ಣ ಪುಟ್ಟ ಕೆಲಸಕ್ಕೆ ಹೊರಗೆ ಹೋಗುವಾಗ ಮಗುವನ್ನು ಅತ್ತೆ ಹತ್ತಿರ ಬಿಟ್ಟು ಮನೆಗೆ ಬೀಗ ಹಾಕಿಕೊಂಡು ಹೋಗ್ತಾಳೆ.
ಅಂತೂ ಬ್ಯಾಂಗ್ಳೂರಿಗೆ ಬಂದ ಸ್ವಲ್ಪ ದಿನಗಳಲ್ಲೇ ಮನೆ ಊರು ನೆನಪಾಗಲು ಶುರುವಾಯಿತು. ಅಲ್ಲಿಯ ದನಕರಗಳು, ನಾಯಿ ಬೆಕ್ಕುಗಳು, ಗಂಡ ಒಬ್ಬರೇ ಏನು ಮಾಡಿಕೊಂಡಿದ್ದಾರೋ ಏನೋ ಎಂದು ಯೋಚನೆ ಆಯಿತು. ಆ ದಿನ ಏನೋ ಜಗ್ಗ ಅಪರೂಪಕ್ಕೆ ಆಫೀಸ್ನಿಂದ ಬೇಗ ಬಂದ. ಅಪ್ಪ ಯಾವಾಗಲೂ ಬ್ಯುಸಿನಾ ಅಮ್ಮ? ರಾಜಕೀಯ ಸಮಾಜ ಸೇವೆ ಎಂದು ಸುತ್ತಿಕೊಂಡೇ ಇರ್ತಾರಾ ಎಂದು ಕೇಳಿದ. ಹೌದು, ಹಾಗೇನೆ ಎಂದು ಹೇಳ್ಬೋದು. ಅವರಿಗೆ ಅದರಲ್ಲಿ ಸಂತೋಷ ಖುಷಿ ಇರುವಾಗ ನಾನೇಕೆ ಅಡ್ಡಿಪಡಿಸಲಿ ಎಂದು ಸುಮ್ಮನಿದ್ದೇನೆ ಎಂದರು ಕಾವೇರಮ್ಮ. ಅಮ್ಮ, ನಾನು ನಿನ್ನೊಡನೆ ಸ್ವಲ್ಪ ಮಾತನಾಡಲಿಕ್ಕೆ ಇದೆ ಎಂದು ನಿನ್ನನ್ನು ಬರಲು ಒತ್ತಾಯ ಮಾಡಿದ್ದು. ಈಗ ಮಗು ಅನಗ ಮೊಲೆ ಕುಡಿಯುವುದನ್ನು ಬಿಟ್ಟಿದ್ದಾನೆ. ನಿನ್ನ ಸೊಸೆಯನ್ನು ಕೆಲಸಕ್ಕೆ ಕರೆಯುತ್ತಿದ್ದಾರೆ. ಏನು ಹೆಚ್ಚು ದಿನ ರಜೆ ಕೊಡಲಾಗುವುದಿಲ್ಲ. ಕೆಲಸ ಬೇಕಾದರೆ ಬೇಗನೆ ಕೆಲಸಕ್ಕೆ ಬರಬೇಕು, ಇಲ್ಲವಾದರೆ ಬೇರೆಯವರನ್ನು ತೆಗೆದುಕೊಳ್ತೇವೆ ಎಂದು ಹೇಳ್ತಿದ್ದಾರೆ. ಅವಳ ರಜೆ ವರ್ಷದ ಹತ್ತಿರ ಆಯ್ತಲ್ಲ, ಇನ್ನು ಎಷ್ಟು ದಿನ ರಜೆ ಕೊಡ್ತಾರೆ? ಒಳ್ಳೆಯ ಕೆಲಸ, ಇಪ್ಪತ್ತೈದು ಮೂವತ್ತು ಸಾವಿರ ಸಂಬಳವಿದೆ. ಈ ಬ್ಯಾಂಗ್ಳೂರಲ್ಲಿ ಜೀವನ ಸಾಗಿಸುವುದು ತುಂಬ ಕಷ್ಟ. ಹಣ ಇಲ್ಲದೆ ಯಾವ ಕೆಲಸವೂ ನಡೆಯದು. ಒಣಗಿದ ಬೆರಣಿಗೂ ದುಡ್ಡು ಕೊಡಬೇಕು. ಮುಂದೆ ಮಗುವನ್ನು ಓದಿಸಬೇಕು. ಇಲ್ಲಿನ ನರ್ಸರಿಗೆ ಲಕ್ಷಗಟ್ಟಲೆ ಫೀಸಾಗುತ್ತೆ. ನನ್ನೊಬ್ಬನ ಸಂಬಳದಲ್ಲಿ ಇಲ್ಲಿ ಬದುಕುವುದೇ ಅಸಾಧ್ಯ. ನಿನ್ನ ಸೊಸೆಯನ್ನು ಕೆಲಸಕ್ಕೆ ಕಳುಹಿಸದೆ ನಿರ್ವಾಹವಿಲ್ಲ. ಏನು ಮಾಡುವುದೆಂದು ತಲೆಬಿಸಿ ಶುರುವಾಗಿದೆ. ನೀನು ಏನು ಹೇಳ್ತೀಯಾ ಎಂದು ಕೇಳಿದ. ಹ್ಞೂ, ನೀನು ಹೇಳುವುದು ಸರಿಯೇ. ಇಲ್ಲಿ ಒಣಗಿದ ತರಗಲಿಯೂ ಹಣ ಕೊಡದೆ ಸಿಗದು. ಅವನು ಬ್ಯಾಂಗ್ಳೂರಿನಲ್ಲಿ ಇದ್ದಾನೆಂದು ಊರಿನಲ್ಲಿರುವವರಿಗೆ ಹೇಳಲಿಕ್ಕೆ ಚೆನ್ನಾಗಿರುತ್ತೆ. ಇಲ್ಲಿದ್ದವರ ಕಷ್ಟ ಅವರಿಗೆ ಗೊತ್ತು. ಹಣ ಎಷ್ಟಿದ್ರೂ ಸಾಲದು. ಅದೇ ಅಮ್ಮ, ನಿನ್ನ ಸೊಸೆಯನ್ನು ಕೆಲಸಕ್ಕೆ ಕಳಿಸ್ಬೇಕು ತಾನೆ? ಮನೆಯಲ್ಲಿ ಮಗುವನ್ನು ನೋಡಿಕೊಳ್ಳೋರು ಬೇಕು. ಹಿಂದಿನ ಹಾಗೆ ಮಗುವನ್ನು ನೋಡಿಕೊಳ್ಳಲು ಅಜ್ಜಿಯಂದಿರು ಹುಡುಗಿಯರು ಸಿಗುವುದು ಕಷ್ಟ. ಇಲ್ಲಿ ಡೇ ಕೇರ್ ಎಂದು ಮಕ್ಕಳನ್ನು ಹಾಕುವ ಜಾಗವೇನೋ ಉಂಟು, ಆದರೆ ಅಲ್ಲಿ ಮಗುವನ್ನು ಹೇಗೆ ನೋಡಿಕೊಳ್ತಾರೆ ಎಂದು ಏನು ಗೊತ್ತು? ಹಾಲಿನಲ್ಲಿ ನಿದ್ರೆ ಔಷಧಿ ಹಾಕಿ ಮಕ್ಕಳನ್ನು ಮಲಗಿಸಿ ಅವರು ಅವರವರ ಕೆಲಸಗಳನ್ನು ಮಾಡಿಕೊಂಡು ಇರುತ್ತಾರೆಂದು ಹೇಳ್ತಾರೆ. ಈಗಿನ ಕಾಲದಲ್ಲಿ ಯಾರನ್ನು ನಂಬುವುದು ಹೇಳು? ಅದಕ್ಕೆ ಅನಗ ದೊಡ್ಡವನಾಗುವವರೆಗೆ ನಿನಗೆ ಇಲ್ಲಿರಲು ಸಾಧ್ಯವೋ? ಅಪ್ಪ ಹೇಗೋ ರಾಜಕೀಯ ಸಮಾಜ ಸೇವೆ ಎಂದು ಸುತ್ತಿಕೊಂಡಿರ್ತಾರಲ್ಲ ಎಂದು ಹೇಳುವಾಗ ವಾಕ್ ವಾಕ್ ಕುಡಿಯುತ್ತಿದ್ದ ಕಾಫಿ ನೆತ್ತಿಗೆ ಹೇರಿ ಕಣ್ಣಲ್ಲಿ ನೀರು ಬಂತು ಕಾವೇರಮ್ಮನಿಗೆ. ತಟತಟ ಎಂದು ನೆತ್ತಿಗೆ ಹೊಡೆದುಕೊಂಡು ವಾಶ್ ಬೇಸಿನ ಹತ್ತಿರ ಹೋಗಿ ಮುಖ ಕಣ್ಣು ಎಲ್ಲ ತೊಳೆದುಕೊಂಡು ಬಂದರು. ತುಸು ಸರಿಯಾದಂತೆ ಕಂಡು ಬಂದರೂ ಕಣ್ಣು ಮೂಗಿನಲ್ಲಿ ನೀರು ಸುರಿಯುತ್ತಲೇ ಇತ್ತು. ಅಷ್ಟಾಗುವಾಗ ಮಗುವನ್ನು ಸ್ನಾನ ಮಾಡಿಸಿಕೊಂಡು ಬಂದ ಸೊಸೆ ಗಂಡನನ್ನು ಕರೆದು ಏನೋ ಹೇಳಿದ್ಲು. ಇಬ್ಬರು ಗುಸುಗುಸು ಪಿಸಪಿಸ ಅಂತ ಮಾತನಾಡಿಕೊಂಡಿದ್ರು. ಮರುದಿನ ಬೆಳಿಗ್ಗೆ ಎದ್ದ ಕಾವೇರಮ್ಮನಿಗೆ ಉಭಯ ಸಂಕಟ.
ಮಗನಿಗೆ ಏನು ಉತ್ತರ ಕೊಡಲಿ? ಅತ್ತ ಹೊಗಳುವ ಹಾಗೂ ಇಲ್ಲ, ಇತ್ತ ನುಂಗುವ ಹಾಗೆಯೂ ಇಲ್ಲ. ಊರಿನ ಮನೆ ಮಾರು, ತೋಟ ತೋಡಿಕೆ, ದನಕರುಗಳನ್ನು ಬಿಟ್ಟು ನಾನು ಪೇಟೆಯಲ್ಲಿ ಬಂದಿದ್ರೆ ಅಲ್ಲಿ ಎಲ್ಲ ಹೇಗಾದೀತು? ಈ ವಯಸ್ಸಿನಲ್ಲಿ ಗಂಡನನ್ನು ಒಂಟಿಯಾಗಿ ಬಿಟ್ಟು ಇರುವುದು ಸರಿಯೇ, ಧರ್ಮವೇ ಎಂದು ಪೇಚಾಡಿಕೊಂಡೇ ಇದ್ರು. ಆ ಹೊತ್ತಿಗೆ ಮಗನಿಗೆ ಫೋನೊಂದು ಬಂತು. ನಮ್ಮ ನೆರೆಮನೆಯ ಕಾರ್ಯಪ್ಪ ಫೋನ್ ಮಾಡಿದಾಗಿತ್ತು. ಕಾರ್ಯಪ್ಪ ಜಗ್ಗನಿಗೆ, ನಿನ್ನ ಅಪ್ಪ ನಿನ್ನೆ ರಾತ್ರಿ ಸ್ಕೂಟರ್ನಲ್ಲಿ ಬರುವಾಗ ಸಡನ್ ಆಗಿ ಲಾರಿ ಅಡ್ಡ ಬಂದದ್ದನ್ನು ತಪ್ಪಿಸಲು ಚರಂಡಿಗೆ ಇಲ್ಲಿ ಬಿದ್ದು ಕಾಲು ಫ್ರ್ಯಾಕ್ಚರ್ ಆಗಿದೆ. ಒಂದು ವಾರ ಆಸ್ಪತ್ರೆಯಲ್ಲೇ ಇರಬೇಕಾಗುವುದೆಂದು ಡಾಕ್ಟರ್ ಹೇಳ್ತಾರೆ. ಮನೆಗೆ ಬಂದರೂ ಒಂದೆರಡು ತಿಂಗಳು ರೆಸ್ಟ್ ಬೇಕಾಗಬಹುದಂತೆ ಎಂಬುದನ್ನು ಕೇಳಿ ಮಗನ ಮುಖ ಸಪ್ಪೆಗೆ ಆಯಿತು. ಅರ್ಧಂಬರ್ಧ ಕೇಳಿಸಿಕೊಂಡ ಕಾವೇರಮ್ಮನಿಗೆ ಮಗ ಎಲ್ಲ ಹೇಳಿದ. ವಿಷಯ ಗೊತ್ತಾದ ಕಾವೇರಮ್ಮ ಕಂಬನಿ ಸುರಿಸಿಕೊಂಡು ಸಿಕ್ಕಿದ ಬಟ್ಟೆ ಬರೆ ಚೀಲಕ್ಕೆ ತುರುಕಿಕೊಂಡು ಊರಿಗೆ ಮರಳಿದರು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ಗೊತ್ತಾಯ್ತಲ್ಲ ಈಗ, ಎಷ್ಟೋ ಮಂದಿ ಮಕ್ಕಳು ತಂದೆ ತಾಯಿಯನ್ನು ಹೀಗೇನೆ ಬೆಣ್ಣೆಯಂತೆ ಮಾತನಾಡಿಸಿ ತಮಗೇ ಕಷ್ಟ ಇರುವುದಂತೂ ತೋರಿಸಿಕೊಂಡು ಅವರನ್ನು ಕೆಲಸದವರನ್ನಾಗಿ ಮಾಡ್ತಾರೆ. ಧನ್ಯವಾದಗಳು.